Hi all, welcome back to Gold Tree channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೇನೆ. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ರೆಸಿಪಿಯೊಂದಿಗೆ, ಮೀನ್ಸ್ ಇವತ್ತಿನ ಒಂದು ಟಿಪ್ಸ್ನೊಂದಿಗೆ ನಿಮ್ಮ ಮುಂದೆ ಶೇರ್ ಮಾಡಲಿಕ್ಕೆ ಬಂದಿದ್ದೇನೆ. ಇವತ್ತಿನ ಟಿಪ್ಸ್ ಏನಪ್ಪ ಅಂತಂದರೆ, ನೋಡಿ ಇಲ್ಲಿ ನಾನು 1/4 ಕಪ್ ಆಗುವಷ್ಟು ಮೊಸರನ್ನ ತೊಗೊಂಡಿದ್ದೇನೆ. ಸೊ ನಿಮ್ಮ ಕೂದಲಿಗೆ ಡಿಪೆಂಡ್ ಆಗಿರುತ್ತೆ. ಸೊ ಸ್ವಲ್ಪ ಅಲೋವೆರಾನ ಪೀಸ್ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೇನೆ. ನಾನು ನ್ಯಾಚುರಲ್ ಅಲೋವೆರಾನೇ ತೊಗೊಂಡಿದ್ದೇನೆ. ಮತ್ತು 2 ಇ ಕ್ಯಾಪ್ಸುಲನ್ನು, ವಿಟಮಿನ್ ಇ ಕ್ಯಾಪ್ಸುಲನ್ನು ತೊಗೊಂಡಿದ್ದೇನೆ. ಸೊ ಮತ್ತು ಸ್ವಲ್ಪ ಕರಿಬೇವನ್ನು ಕೂಡ ತೊಗೊಂಡಿದ್ದೇನೆ. ಒಂದು 4ರಿಂದ 5 ಎಲೆ ಆಗುವಷ್ಟು ದಾಸವಾಳದ ಎಲೆಯನ್ನು ಕೂಡ ತೊಗೊಂಡಿದ್ದೇನೆ. ಮತ್ತು ಒಂದು 1 ಅವರ್ ಮುಂಚೆನೇ ನಾನು ಸ್ವಲ್ಪ ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯನ ನೆನೆಸಿ ಇಟ್ಟಿದ್ದೇನೆ. ಸೊ ಅದು ಚೆನ್ನಾಗಿ ನೆಂದರೆ ಅದು ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ತುಂಬ ಈಸಿ ಆಗುತ್ತೆ. ಮತ್ತು ಅದು ಸ್ಕಾಲ್ಪ್ಗೆ ಮಸಾಜ್ ಕೊಟ್ಟಾಗ ತುಂಬಾ ಒಂದು ನುಣ್ಣಗೆ ಇದ್ದರೆ ಚೆನ್ನಾಗಿರುತ್ತೆ ಮಸಾಜ್ ಮಾಡಲಿಕ್ಕೆ ಅನ್ನೋ ಕಾರಣಾಂತರದಿಂದ ನಾನು 1 ಅವರ್ ಮುಂಚೆನೇ ನೆನೆಸಿ ಇಟ್ಟಿದ್ದೇನೆ. ನೋಡಿ, ಈ ಥರ ಆಗಿರುತ್ತೆ, ಅದು ಚೆನ್ನಾಗಿ ನೆಂದಿರುತ್ತೆ. ಸೊ ಈಗ ನೆಂದಿರ್ತಕ್ಕಂಥ ಈ ಮೆಂತ್ಯ ಮತ್ತು ಇಷ್ಟು ಇಂಗ್ರೀಡಿಯೆಂಟ್ಸನ್ನು ನಾವು ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ರುಬ್ಕೊಳ್ಬೇಕಾಗುತ್ತೆ. ಸೊ ಈ ಒಂದು ಟಿಪ್ಸನ್ನು ನಾವು ಫಾಲೋ ಮಾಡೋದ್ರಿಂದ ಕೂದಲಿಗೆ ಯಾವ ರೀತಿಯಾದ ಪೋಷಣೆ ಸಿಗುತ್ತೆ ಅಂತ ನೋಡೋದಾದರೆ, ನೋಡಿ ಇಲ್ಲಿ ನಾವು ಮೆಂತ್ಯನ ಆ್ಯಡ್ ಮಾಡ್ತಿದ್ದೇವಲ್ಲ, ಸೊ ಈ ಮೆಂತ್ಯನ ಆ್ಯಡ್ ಮಾಡಿದಾಗ ನಮಗೆ ತಲೆಯಲ್ಲಿ ಹೊಟ್ಟು ಮತ್ತು ತುರಿಕೆ, ಕೂದಲು ಉದುರ್ತಕ್ಕಂಥದ್ದು ಈ ಥರದ ಒಂದು ಸಮಸ್ಯೆ ಇದ್ದರೆ ತುಂಬಾ ಬೇಗ ನಿವಾರಣೆ ಆಗುತ್ತೆ. ಮತ್ತು ಕರಿಬೇವು, ಒಂದು ಅಲೋವೆರಾ, ದಾಸವಾಳದ ಎಲೆ ಈ ಕೂದಲನ್ನು ಅದೇನು ದಟ್ಟವಾಗಿ ಪೋಷಣೆಯುಕ್ತವಾಗಿ ಬೆಳಿಲಿಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಮತ್ತು ತುಂಬ ದಟ್ಟವಾಗಿ ಕೂದಲು ಬೇಕು ಅನ್ನೋದು ಪ್ರತಿಯೊಬ್ಬ ಮಹಿಳೆಯ ಆಸೆನೂ ಆಗಿರುತ್ತೆ. ಸೊ ಹಾಗಾಗಿ ಯಾರಿಗೆಲ್ಲ ಆಸೆ ಇದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಆ್ಯಕ್ಚುಲಿ 90% ಲೇಡೀಸ್ಗೆ ಆಸೆನೇ ಬಿಡಿ. ಸೊ ನೋಡಿ, ಹಾಗಾಗಿ ನಾನು ಈ ಒಂದು ಟಿಪ್ಸನ್ನು ಅಟ್ಲೀಸ್ಟ್ 15 ಡೇಸ್ ಒನ್ಸ್ ಆದರೂ ನಾನು ಫಾಲೋ ಮಾಡ್ತೇನೆ. ನಿಮಗೆ ಟೈಮ್ ಇದ್ದರೆ ನೀವು ವೀಕ್ಲಿ ಒನ್ಸ್ ಆದರೂ ಅಪ್ಲೈ ಮಾಡ್ಬೋದು, ಇಲ್ಲ ಅಂದರೆ 15 ಡೇಸ್ ಒನ್ಸ್ ಆದರೂ ಅಪ್ಲೈ ಮಾಡ್ಬೋದು. ಈಗ ಇಷ್ಟು ಇಂಗ್ರೀಡಿಯೆಂಟ್ಸನ್ನು ಸೇರಿಸಿ ರುಬ್ಕೊಂಡಿದ್ದಾದಮೇಲೆ ಆ ವಿಟಮಿನ್ ಕ್ಯಾಪ್ಸೂಲ್ಸ್ ಇರುತ್ತಲ್ಲ, ಆ 2 ವಿಟಮಿನ್ ಕ್ಯಾಪ್ಸೂಲ್ಸನ್ನು ಇದಕ್ಕೆ ಆ್ಯಡ್ ಮಾಡಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ಕಾಲ್ಪ್ಗೆ ಮಸಾಜ್ ಕೊಡಬೇಕಾಗುತ್ತೆ. ಸೊ ಯಾವುದೇ ರೀತಿಯಾದಂಥ ಒಂದು ಪ್ಯಾಕನ್ನು ಹೇರ್ ಪ್ಯಾಕಾಗಿ ನಾವು ಯೂಸ್ ಮಾಡಿದಾಗ ಕೂದಲಿಗಿಂತನೂ ನಾವು ಸ್ಕಾಲ್ಪ್ಗೆ ಹೆಚ್ಚಾಗಿ ಮಸಾಜ್ ಕೊಡಬೇಕು. ಯಾಕೆ ಅಂದರೆ ಸ್ಕಾಲ್ಪ್ಗೆ ನಾವು ಮಸಾಜ್ ಕೊಟ್ಟಾಗ ಕೂದಲು ಚೆನ್ನಾಗಿ ಬೆಳವಣಿಗೆ ಆಗಲಿಕ್ಕೆ ಅದು ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನೀವು ವೀಕ್ಲಿ ಒನ್ಸ್ ಯಾವುದಾದ್ರೂ ಸರಿ ನ್ಯಾಚುರಲಿ ನೀವು ಹೇರ್ ಪ್ಯಾಕನ್ನು ಯೂಸ್ ಮಾಡ್ತಾ ಇರೋದೇ ಆದರೆ ನಿಮ್ಮ ಕೂದಲು ದಟ್ಟವಾಗಿ ಮತ್ತು ಪೋಷಣೆ ಭರಿತವಾಗಿ ಬೆಳೀಲಿಕ್ಕೆ ತುಂಬಾ ಸಹಾಯ ಆಗುತ್ತೆ. ನಾನು ಅಟ್ಲೀಸ್ಟ್ ವಾರಕ್ಕೆ ನನಗೆ ಆಗಲಿಲ್ಲ, ಟೈಮ್ ಸಿಗಲಿಲ್ಲ ಅಂದರೂ ನಾನು 15 ದಿನಕ್ಕೆ ಒಂದು ಸರಿ ಆದರೂ ನ್ಯಾಚುರಲಿ ಆಗಿ ನಾನು ಇಂಗ್ರೀಡಿಯೆಂಟ್ಸನ್ನು ಬಳಸ್ಕೊಂಡು ಹೇರ್ ಪ್ಯಾಕನ್ನು ಯೂಸ್ ಮಾಡ್ತಾನೆ ಇರ್ತೇನೆ. ಸೊ ಹಾಗಾಗಿ ಯಾಕೆ ಅಂತಂದರೆ ನನಗೆ ಉದ್ದ ಕೂದಲು ಅಂದರೆ ತುಂಬಾ ಇಷ್ಟ. ಮುಂಚೆಯಿಂದಲೂ ಅಷ್ಟೇ ನಾನು ಅಟ್ಲೀಸ್ಟ್ ವಾರಕ್ಕೊಂದ್ಸಲ ಆದರೂ ನ್ಯಾಚುರಲಿ ಪ್ಯಾಕನ್ನು ನಾನು ಯೂಸ್ ಮಾಡ್ತೇನೆ. ಇವತ್ತಿಗೂ ನಾನು ಯಾವುದೇ ಒಂದು ಕೆಮಿಕಲ್ಸ್ ಯೂಸ್ ಮಾಡಿ ಯಾವುದೇ ಒಂದು ಹೇರ್ ಪ್ಯಾಕನ್ನು ಕೂಡ ನಾನು ಹೇರ್ಸ್ಗೆ ಯೂಸ್ ಮಾಡೋದಿಲ್ಲ. ಸೊ ಹಾಗಾಗಿ ನನ್ನ ಹೇರ್ ತುಂಬಾ ಗ್ರೋತ್ ಆ್ಯಂಡ್ ಹೆಲ್ತಿಯಾಗಿದೆ, ಅದು ಲಾಂಗಾಗಿ ಕೂಡ ಇದೆ ಅಂತಲೇ ನೋಡಿ ಬೇಕಾದರೆ. ಸೊ ಈಗ ನೀಟಾಗಿ ಸ್ಕಾಲ್ಪ್ಗೆ ಮಸಾಜ್ ಕೊಡೋ ರೀತಿಯಲ್ಲಿ ಅಪ್ಲೈ ಮಾಡ್ತಾ ಬರಬೇಕು. ಸ್ವಲ್ಪ ಸ್ವಲ್ಪ ಕೂದಲನ್ನು ಸ್ಕಾಲ್ಪ್ಗೆ ಕೊಡ್ತಾ ಬಂದಾಗ ಮಸಾಜ್ ಮಾಡೋ ರೀತಿಯಲ್ಲಿ ಅದನ್ನು ಮಸಾಜ್ ಮಾಡಿದ ರೀತಿಯಲ್ಲಿ ನಾವು ಸ್ಕಾಲ್ಪ್ಗೆ ಅಪ್ಲೈ ಮಾಡ್ತಾ ಬರಬೇಕು. ಆಗ ನೀಟಾಗಿ ಅಪ್ಲೈ ಆಗುತ್ತೆ. ಅದಾದ ನಂತರ ನಾವು ನೀಟಾಗಿ ಹೇರ್ಸ್ಗೆಲ್ಲ ಅಪ್ಲೈ ಮಾಡಬೇಕು. ಮತ್ತು ಉಳಿದಿರ್ತಕ್ಕಂಥ ಒಂದು ಪ್ಯೂರಿಯನ್ನು ಏನು ಮಾಡಬೇಕು ಅಂತಂದರೆ ನೀಟಾಗಿ ಕೂದಲಿಗೆಲ್ಲ ಅಂಟಾಕೋ ರೀತಿಯಲ್ಲಿ ನೀಟಾಗಿ ಉಜ್ಕೊಬಿಡಿ. ಅದು ನೀಟಾಗಿ ಪ್ಯಾಕ್ ಆದೋ ರೀತಿಯಲ್ಲಿ ಒಂದು ಚೆನ್ನಾಗಿ ಕಾಣುತ್ತೆ. ಚೆನ್ನಾಗಿ ಕಾಣುತ್ತೆ ಅನ್ನೋದಕ್ಕಿಂತಲೂ ಅದು ನೀಟಾಗಿ ಅಬ್ಸರ್ಬ್ ಆಗಲಿಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ಬೋದು. ನೋಡಿ, ನಾವು ಯಾವಾಗಲೂ ಅಷ್ಟೇ ತಲೆ ಬಾಚುವಾಗಲೂ ಮತ್ತು ಹೇರ್ ಪ್ಯಾಕನ್ನು ಹಾಕುವಾಗಲೂ ಅಷ್ಟೇ ತಲೆಯ ಹಿಂಭಾಗದಿಂದ ತುಂಬ ಚೆನ್ನಾಗಿ ಮಸಾಜನ್ನು ಕೊಡಬೇಕು. ಯಾಕೆಂದರೆ ನಾವು ಯಾವಾಗಲೂ ಮುಂದೆ ಅಷ್ಟೇ ಚೆನ್ನಾಗಿ ಬಾಚ್ಕೊಳ್ತೇವೆ, ಹಿಂಭಾಗದಲ್ಲಿ ಅಷ್ಟಾಗಿ ಬಾಚ್ಕೊಳ್ಳೋದೇ ಇಲ್ಲ. ಸೊ ಹಿಂದಿನ ತಲೆಯ ಭಾಗದಲ್ಲಿ ನಮಗೆ ಬ್ಲಡ್ ಸರ್ಕ್ಯುಲೇಟ್ ಕಡಿಮೆ ಆಗುತ್ತೆ. ನಾವು ಬಾಚುವಾಗಲೂ ಅಷ್ಟೇ ತಲೆ ಬಗ್ಗಿಸಿ ಕೂದಲನ್ನು ಮುಂಭಾಗಕ್ಕೆ ತೆಗೆದು ಹಿಂದೆಯಿಂದ ತಲೆ ಬಾಚ್ತಾ ಬಂದು ನೀವು ಬೇಕಾದರೆ ಚೆಕ್ ಮಾಡಿ ನೋಡಿ, ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ. Because ನಾನು ಹಾಗೆ ಮಾಡೋದು. ಸೊ ಈ ಥರ ಪ್ಯಾಕ್ ಹಾಕಿದ ನಂತರ ನಾನು 2 ಅವರ್ಸ್ ಬಿಟ್ಟು ಸ್ನಾನ ಮಾಡಿದ್ದೇನೆ. ಸೊ ನೀವೇ ನೋಡಿ ನನ್ನ ಕೂದಲು ಎಷ್ಟು ಶೈನಿ ಆಗಿದೆ, ಸಿಲ್ಕಿ ಆಗಿದೆ ಅಂತ. ಸೊ ಯಾಕೆ ಅಂತಂದರೆ ನಾನಿಲ್ಲಿ ಯೂಸ್ ಮಾಡಿರ್ತಕ್ಕಂಥ ಪ್ರತಿಯೊಂದು ಇಂಗ್ರೀಡಿಯೆಂಟ್ ಕೂಡ ನ್ಯಾಚುರಲಿ ಅಂತಕ್ಕಂಥದ್ದು ನಿಮ್ಮ ಮುಂದೆನೇ ಶೋ ಆಗಿದೆ. ಆ್ಯಕ್ಚುಲಿ ನಿಮಗೆಲ್ಲ ತೋರಿಸಿದ್ದೇನಲ್ವ. ಸೊ ನೋಡಿ, ನಾವು ಯಾವುದೇ ಖರ್ಚಿಲ್ಲದೆ ಆರಾಮಾಗಿ ಮನೆಯಲ್ಲೇ ಸಿಗ್ತಕ್ಕಂಥ, ನಮ್ಮ ಒಂದು ಮನೆಯ ಸುತ್ತಮುತ್ತಲು ಸಿಗ್ತಕ್ಕಂಥ ಇಂಗ್ರೀಡಿಯೆಂಟ್ಸನ್ನೇ ಬಳಸ್ಕೊಂಡು ನಾವು 15 ದಿನಕ್ಕೊಂದ್ಸರಿ ಆದರೂ ನಾವು ಹೇರ್ ಪ್ಯಾಕನ್ನು ಬಳಸಿದ್ದೇ ಆದರೆ ಖಂಡಿತವಾಗ್ಲೂ ಒಳ್ಳೆ ದಟ್ಟವಾದ ಮತ್ತು ಉದ್ದವಾದ ಕೂದಲನ್ನು ನಾವು ಕೂಡ ಪಡ್ಕೊಳ್ಬೋದು. ಸೊ ಗೈಸ್, ನೀವು ಕೂಡ ಟ್ರೈ ಮಾಡಿ ಹೇಗೆ ನಿಮಗೆ ವರ್ಕೌಟ್ ಆಗಿದೆ ಅಂತ ಮೆಸೇಜ್ ಮಾಡಿ ಅಥವಾ ಕಮೆಂಟಲ್ಲಿ ತಿಳಿಸಿ. ಸೊ ನನ್ನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನನ್ನ ವಿಡಿಯೋಗೆ ನಿಮ್ಮ ಲೈಕ್ ಬಂದಿದ್ದೆ ಆದರೆ ಮತ್ತಷ್ಟು ವಿಡಿಯೋಸ್ ಮಾಡಲಿಕ್ಕೆ ನನಗೆ ಉತ್ತೇಜನಕಾರಿಯಾಗುತ್ತೆ. ಸೊ ಹಾಗಾಗಿ ನಿಮ್ಮ ಒಂದು ಲೈಕ್ ನನಗೆ ತುಂಬಾ ಇಂಪಾರ್ಟೆಂಟ್. ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ, ನೀವು ಕೂಡ ಟ್ರೈ ಮಾಡಿ ನನ್ನ ಹಾಗೆ ಉದ್ದ ಕೂದಲನ್ನು ನೀವು ಪಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. So thanks for watching my video. Thank you friends, thank you one and all.